ಅವರ ದಂಪತಿಗಳು, ದಾಕ್ಷಾಯಿಣಿ ಮೇಡಮು, ಶಾಂತ ಅವರು. ಸಹನ ಚಿಕ್ಕ ಹುಡುಗಿ, ಜ್ಞಾಪಕ ಇದೆಯೋ ಇಲ್ವೋ ಗೊತ್ತಿಲ್ಲ. ಮೊಟ್ಟ ಮೊದಲನೇ ಭೇಟಿ ನಮಗೆಲ್ಲ ಇಲ್ಲಿ ಜಿಲ್ಲಾ ಬ್ರಾಹ್ಮಣ ಸಮ್ಮೇಳನ ಆಯಿತು. ಆಗ ಅಚ್ಯುತ್ ಸರ್ ನಮಗೆಲ್ಲ ಹಿಡಿದು ಹಾಡು ಹೇಳ್ಕೊಡ್ತಾ ಇದ್ರು. ಎಲ್ಲಿ ಕಲಿತಾ ಇದ್ವಿ ಅಂದರೆ ನಳಿನಿ ಮೇಡಮ್ಗೆ ದಾಳಿ, ಒಂದು ಹತ್ತು ಜನ ನಾವು ಅವ್ರ ಮನೆಯಲ್ಲಿ ಸಾಯಂಕಾಲ ಆಯಿತು, ರಾತ್ರಿ ಆಯಿತು, ಅಲ್ಲೇ ಪ್ರಾಕ್ಟೀಸು. ನಳಿನಿ ಮೇಡಮ್ ಟೀ ಮಾಡಿಕೊಡು, ಅದು ಕೊಡು, ಇದು ಕೊಡು ಅಂತ ಅಷ್ಟು. ಅವಾಗ ಸಹನಂಗೆ ನೆನಪಿದೆಯಾ? ಚಿಕ್ಕ ಹುಡುಗಿ ಅವತ್ತು ನೋಡಿದ್ದು. ಆಗಿಂದ ಈ ಬ್ರಾಹ್ಮಣ ಸಮಾಜದ ಜೊತೆ ಒಡನಾಟ. ಶ್ರೀಯುತ ಮೋತಿರಾಮರಾಯರಿದ್ದರು, ಬಿಡ್ತಾ ಇರಲಿಲ್ಲ. ನಾ ಬರದೇ ಹೋದ್ರೂ ಎಳ್ಕೊಂಡು ಬರ್ತಾ ಇದ್ರು, ಬರಲೇಬೇಕು ಅಂತ ಹೇಳ್ತಾ ಇದ್ರು. ಅವರು ಹೇಳ್ತಾ ಇದ್ರು, ನೋಡಿ ನಾವೆಲ್ಲ ಬ್ರಾಹ್ಮಣರಿದ್ದೇವೆ, ಎಲ್ಲ ಕೇಳ್ತಾರೆ ನಿಮ್ಗೆ ಎಷ್ಟು ಬುದ್ಧಿವಂತಿಕೆ ಹೇಗೆ ಬಂತು ಅಂತ ಎಲ್ಲರ ಕಡೆ ಕೇಳ್ತಾರೆ. ನಾನು ಹೇಳ್ತೀನಿ, ನಮಗೆ ದೇವರೊಂದು ಗಿಫ್ಟ್ ಕೊಟ್ಟಿದ್ದಾನೆ, ಏನದು ಗೊತ್ತಾ? ನನ್ಗೆ ಏನು ಸರ್ ಅಂದರೆ ಗಾಯತ್ರಿ ಮಂತ್ರ, ನಮ್ಮಲ್ಲಿರುವಂತಹ ಗಾಯತ್ರಿ ಮಂತ್ರ ಇದೆಯಲ್ಲ, ಅದು ನಮಗೆಲ್ಲ ಶಕ್ತಿ ತುಂಬೋದು. ಅವ್ರು ಸ್ವಲ್ಪ ಬ್ರಾಹ್ಮರು ಬ್ರಾಹ್ಮರು ಅಂತ ಇದ್ರು. ಹೇಳುವಾಗ ಅಷ್ಟು ಎಲ್ಲರನ್ನೂ ಬಿಡದೆ ಅಂತೂ ಒಟ್ಟಿಗೆ ಹಾಕಿ ಒಂದು ಸಂಘ ಸಂಸ್ಥೆಗಳಲ್ಲಿ ಸೇರಿಸ್ತಾ ಇದ್ರು. ಸೊ ನಂತರದಲ್ಲಿ ಅದೇ ಕೆಲಸನ ನಮ್ಮ ಸರ್ ಅಚ್ಯುತ್ ಸರ್ ಮಾಡ್ತಾ ಇದ್ದಾರೆ. ಆವಾಗಿಂದ ಇವಾಗ ನೋಡ್ತಾ ಇದ್ದೀನಿ, ಅದೇ ಉತ್ಸಾಹ ಹುರುಪು ಇರೋದು ತುಂಬ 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 ಖುಷಿ ಆಗುತ್ತೆ. ಉತ್ಸಾಹ ಎಂದೂ ಬತ್ತಿಲ್ಲ. ಇಂಥವರಲ್ಲದೆ ನಮಗೆ ರೋಲ್ ಮಾಡೆಲ್ ಯಾರಾಗ್ತಾರೆ ಅಲ್ವಾ? ನಮ್ಮ ಸುತ್ತಮುತ್ತ ಇರೋರನ್ನ ನೋಡಿ ನಾವು ಅವರು ನಮ್ಮ ರೋಲ್ ಮಾಡೆಲ್ ಅಂತ ತಿಳ್ಕೊಳ್ಬೇಕು. ಈಗ ಮುಂದಿನ ಪೀಳಿಗೆಯಲ್ಲಿ ಬರ್ತಾ ಇದ್ದಾರೆ ನಮ್ಮ ರೂಪಶ್ರೀ ಅವರೆಲ್ಲ. ನೋಡಿ, ಶಕ್ತಿ ದೇವತೆಯಾಗಿ ಪಾರ್ವತಿ, ವಿದ್ಯಾದೇವತೆಯಾಗಿ ಸರಸ್ವತಿ, ಸಂಪತ್ತಿಗೆ ದೇವತೆಯಾಗಿ ಲಕ್ಷ್ಮಿ ಅಂತ ಹೇಳಿದ್ರೆ ಇನ್ನು ಎಷ್ಟೆಲ್ಲ ದೇವತೆಗಳು, ಪ್ರತಿಯೊಂದು ದೇವತೆಯು ಎಲ್ಲ ಮನುಷ್ಯ ನಮ್ಮ ಹೆಣ್ಮಕ್ಳಲ್ಲೇ ಇರೋದು. ಅದನ್ನು ನಾವು ಗುರ್ತಿಸ್ಕೊಳ್ಬೇಕು. ಎಲ್ಲ ಬಯಸೋದಂದ್ರೆ ಯಾವತ್ತೂ ಹೆಣ್ಮಕ್ಳ ಮೊಗದಲ್ಲಿ ಒಂದು ನ ಮುಗುಳ್ನಗೆ ಅಂತ ಹೇಳ್ತೀವಲ್ಲ, ಇರಬೇಕು. ಯಾವತ್ತೂ ಬೇಸರ ಮಾಡ್ಕೊಳ್ಬಾರ್ದು ಹೆಣ್ಮಕ್ಳು. ಆ ಖುಷಿ, ಒಂದು ಸಂತೋಷ ಇದ್ರೆ ಮನೇನು ನಗನಗ್ತಾ ಇರುತ್ತೆ, ಸುತ್ತಮುತ್ತಲ ಪರಿಸರ ಚೆನ್ನಾಗಿರುತ್ತೆ. ಆಕೆ ಎಲ್ಲೆಲ್ಲಿರ್ತಾಳೋ ಆ ಒಂದು ಆ ನಗುವನ್ನ ಬೀರ್ತಾ ಎಲ್ಲರನ್ನೂ ಒಟ್ಟಿಗೆ ಮಾಡ್ತಾಳೆ ಅನ್ನೋದು. ನಮಗೆ ನಾವು ಬ್ರಾಹ್ಮಣರಂತ ಖುಷಿಯಾಗಿ ಹೇಳ್ಕೊಳ್ತೀವಿ, ನಮ್ಗೆ ಹೇಳ್ಕೊಳ್ಳೋದೇ ಬೇಡ ಅನ್ಸುತ್ತೆ. ನಾವು ಹೋಗ್ತಾ ಇದ್ರೇನೆ ಗುರುತಿಸ್ಬಿಡ್ತಾರೆ ನೀವು ಬ್ರಾಹ್ಮಣರ ಅಂತ. ಇತ್ತೀಚೆಗೆ ಹೋದ ತಿಂಗಳಷ್ಟೇ ನಾನು ನನ್ನ ಮಗಳು ದ್ವಾರಕೆ ಹೋದ್ವಿ. ಅಲ್ಲಿ ಬಸ್ಸಿಂದ ಇಳಿದ ತಕ್ಷಣ ಅವನು ಯಾರೋ ಬಂದ, ಬ್ರಾಹ್ಮಣ ಕ್ಯಾ ಅಂತ ಹೇಳ್ದ. ನಮ್ಮಮ್ಮ ನೋಡಮ್ಮ ಹೆಂಗೆ ಹೇಳ್ತಾರೆ ಇವರು ಅಂತ ನನ್ನ ಮಗಳು ಹೇಳ್ತಾ ಇದ್ರು. ಹೌದಮ್ಮ, ಅದು ನಾವು ನಮ್ಮ ನಡೆನುಡಿಯಲ್ಲಿ ಆ ಆಚಾರ ಸಂಸ್ಕೃತಿ ನಮ್ಮ ತಂದೆ ತಾಯಿ ನಮ್ಗೇನು ಕಲಿಸಿರ್ತಾರೋ ಅದು ಬಂದ್ಬಿಡತ್ತೆ ಅಂತ. ನಾರ್ತ್ ಇಂಡಿಯಾದಲ್ಲೆಲ್ಲ ತುಂಬ ಚೆನ್ನಾಗಿ ಬ್ರಾಹ್ಮಣ ಅಂತ ಹೇಳ್ಕೊಳ್ತಾರೆ. ನಾವಿಲ್ಲಿ ತುಂಬ ಹೇಳ್ಕೊಳ್ಳೋಕ್ಕೆ ಹಿಂಜರಿತೇವೆ, ಆದರೆ ನಾವು ಬಾಯಿ ಬಿಟ್ಟರೆ ಗೊತ್ತಾಗತ್ತೆ ಅವ್ರಿಗೆ ನಾವು ಯಾರು ಅಂತ. ಹೇಳ್ಕೊಳ್ಳೋದೇ ಬೇಡ, ನಾವೇನು ಅಂತ. ಆ ಸಂಸ್ಕಾರ ನಮ್ಮಲ್ಲಿ ನಾವು ಮಕ್ಕಳಿಗೂ ಸಹ ಕೊಡ್ತಾ ಹೋಗ್ಬೇಕು. ಖುಷಿಯಾಗಿ ನಮಗೆ ಯಾವುದೇ ಒಂದು ರಿಸರ್ವೇಷನ್ ಇಲ್ಲ ಬೇಡ, ಸರಸ್ವತಿನ ಒಲಿಸ್ಕೊಳ್ಳೋಣ. ಆ ಒಂದು ಶಕ್ತಿ ನಮ್ಮಲ್ಲಿ ಇದೆ. ಎಲ್ಲಿ ಮುಂದೆ ಹೋಗ್ಬೇಕು, ಏನು ಮಾಡಬೇಕು, ಅದೇ ಥರ ನಾವೆಲ್ಲ ಮುಂದೆ ಬಂದಿರೋರು. ಯಾರೇ ಆಗಲಿ ಆ ವಿದ್ಯಾದೇವತೆ ನಮ್ಮ ಜೊತೆ ಇರುವಾಗ ನಮ್ಮನ್ನು ಹಾಕಿ ತುಳಿಯೋಕ್ ಆಗಲ್ಲ ಅನ್ನೋದು ಬಹಳಷ್ಟು ಕಡೆ ನಾವು ನಿರೂಪಿಸ್ಬಿಟ್ಟಿದ್ದೀವಿ. ಈಗಿನ ಕಾಲದಲ್ಲೂ ಗೌರ್ಮೆಂಟ್ ಸ್ಕೂಲಲ್ಲಿ headmistress ಆಗಿದ್ದಾರೆ ಮಂಜುಳಾ ಅವರು ಅಂತ ಹೇಳಿದ್ರೆ ಗೊತ್ತಾಗುತ್ತೆ. ಕಾತ್ಯಾಯಿನಿ ಅವರು ಗೌರ್ಮೆಂಟ್ ಸ್ಕೂಲಲ್ಲಿ ಇಂಗ್ಲಿಷ್ ಮತ್ತು ಪೊಲಿಟಿಕಲ್ ಸೈನ್ಸ್ ಟೀಚರ್ ಆಗಿ ಗೌರ್ಮೆಂಟ್ ಸ್ಕೂಲಲ್ಲಿ ಇದ್ರು ಅಂತ ಹೇಳಿದ್ರೆ ಆ ಪ್ರತಿಭೆಗೆ ಎಲ್ಲೆಲ್ಲೂ ಅವಕಾಶ ಇದೆ. ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇನ್ನು ಸ್ವಲ್ಪ ನಾವು ಸ್ವಲ್ಪ ಕಷ್ಟಪಟ್ಟು ಮುಂದೆ ಬಂದು ತೋರಿಸೋಣ ನಾವು ಏನು ಅಂತ ಹೇಳೋಣ. ಈ ವರ್ಷದ ಮಹಿಳಾ ದಿನಾಚರಣೆಯ ಧ್ಯೇಯ ಈಗಾಗಲೇ ದಾಕ್ಷಾಯಿಣಿಯವರು ಹೇಳಿದ್ರು, ಸಮಾನತೆ, ಹಕ್ಕು, ಸಬಲೀಕರಣ ಅಂತ. ನನಗೆ ಮಹಿಳಾ ದಿನಾಚರಣೆ ನಾವೆಲ್ಲ ಬರೀ ನಿಂತ್ಕೊಂಡು ಭಾಷಣ ಮಾಡ್ತೀವಿ ಅಷ್ಟೇ ಅನ್ಸುತ್ತೆ. ಸಬಲೀಕರಣ ಅನ್ನೋದಕ್ಕೆ ಬಹಳಷ್ಟು ಕಡೆ ನಮಗೆ ಅರ್ಥವೇ ಸಿಗ್ತಾ ಇಲ್ಲ. ನಿಜವಾಗ್ಲೂ ನಾವಿಲ್ಲಿಷ್ಟು ಜನ ಹಿಂಗೆ ಬಂದ್ರು ಅಂದ್ರು ಎಷ್ಟೊಂದು ಜನ ಇವಾಗ ಎಜುಕೇಟೆಡ್ ಅಂದಮೇಲೆ ಏನು ಎಜುಕೇಶನ್ ಅಂತ ಹೇಳಿದ್ರೆ ಒಂದು M B B S, B B E ಆಗಲಿ, ಒಂದು B S C, M S C degree ತಗೊಳ್ಳೋದಲ್ಲ, ಅದು that is just literate ಅಂತ. ನಾವು ಹೇಗೆ ಜೀವಿಸ್ತೀವಿ, ಹೇಗೆ ನಮ್ಮ ಜೀವನ ರೂಪಿಸ್ಕೊಳ್ತೇವೆ, ಹೇಗೆ ನಾವು ನಮ್ಮ ಬದುಕಿನಲ್ಲಿ ಜೀವಿಸ್ತೇವೆ ಅನ್ನೋದು ಬಹಳ ಮುಖ್ಯ. ತುಂಬ ಕಡೆ ಇವತ್ತು ಡೊಮೆಸ್ಟಿಕ್ ವಯಲೆನ್ಸ್ ಅಂದರೆ ಎಷ್ಟಿದೆ ಅಂತ ಹೇಳಿದ್ರೆ ಡಾಕ್ಟರ್ಗೂ ಹೊಡಿತಾ ಇದ್ದಾರೆ, ಬಿ ಇ ಎಂ ಇ ಮಾಡಿದವರು ಹೊಡೆಸ್ಕೋತಾ ಇದ್ದಾರೆ. ಯಾರು ಆಚೆ ಬಂದು ಹೇಳ್ಕೊಳ್ಳಲ್ಲ, ಯಾಕೆ ನಮ್ಮ ಮರ್ಯಾದೆ ಪ್ರಶ್ನೆ. ಮಿಡ್ಲ್ ಕ್ಲಾಸ್ ಎಸ್ಪೆಷಲಿ ಜೋರಾಗಿ ಹೇಳಿದ್ರೆ ಎಲ್ಲರಿಗೂ ಕೇಳಿಸ್ಕೊಂಡ್ಬಿಡ್ತಾರಲ್ಲ, ಅಯ್ಯೋ ಜಗಳ ಆಡ್ಬೇಡಿ, ಜೋರಾಗಿ ಆಡ್ಬೇಡಿ, ವಾಯ್ಸ್ ಕಡಿಮೆ ಮಾಡಿ ಅಂತ ಹೇಳೋರೇ ಆಗಿದ್ವಿ. ಇಲ್ಲೊಬ್ರು ಮಾಲಿನಿ ಕೃಷ್ಣಮೂರ್ತಿ ಅಂತ ಎಸ್ ಪಿ ಇದ್ರು, ಅವ್ರು ಹೇಳ್ತಾ ಇದ್ರು, ಒಂದ್ ದಿವಸ ನನ್ನ ಜೊತೆ ಬಂದು ಕೂತ್ಕೊಂಡು ನಿಂಗೆ ಗೊತ್ತಾಗುತ್ತೆ, ನೀವೆಲ್ಲ ಮಿಡ್ಲ್ ಕ್ಲಾಸ್ ಅವ್ರು ಹೆಂಗಿದ್ದೀರಾ, ಅದೇ ಲೋಯರ್ ಕ್ಲಾಸ್ ಅವರು ಮನೆ ಆಚೆ ಬಂದು ಜಗಳ ಆಡ್ತಾರೆ, ಕತ್ತಿನ ಪಟ್ಟಿ ತಗೊಂಡು ಜಗಳ ಆಡ್ತಾರೆ, ನಾಯಿ ಸಿಗೋ ತನಕ ಬಿಡೋದಿಲ್ಲ, ಅದು ನಮ್ಮ ಕೈಲಿ ಆಗ್ತಾ ಇಲ್ಲ ಅಂತ. ಇದನ್ನ ನಿಭಾಯಿಸ್ಕೊಳ್ಳೋಕೆ ನಮಗೆ ಶಕ್ತಿ ಇಲ್ಲ ಅಂತ ಹೇಳಿದ್ರು ಯುಕ್ತಿ ಬೇಕಾಗುತ್ತೆ. ಶಕ್ತಿ ಏನು ಅಂತ ಹೇಳಿದ್ರೆ ಮಹಿಳೆ ಒಂದು ಸದೃಢ ದೇಹವುಳ್ಳವಳಾಗಿರ್ಬೇಕು. ಇದು ಮೊಟ್ಟ ಮೊದಲನೆಯದು ನಮ್ದು ತಪ್ಪಾಗ್ತಾ ಇರೋದು. ನಮ್ಮಲ್ಲಿ ಶಕ್ತಿ ಇಲ್ಲ, ಅಯ್ಯೋ ನನ್ನ ಕೈಲಾಗಲ್ಲ, ಅಯ್ಯೋ ನಂಗಾಗಲ್ಲ, ಅಯ್ಯೋ ಸುಸ್ತು, ಈ ಅಯ್ಯೋ ಗಿಯ್ಯೋ ಮರ್ರೋ ಇದೆಯಲ್ಲ ಅದನ್ನ ಪಕ್ಕಕ್ಕಿಟ್ಟು yes I can do it, ನಂಗೆ ಯಾಕೆ ಶಕ್ತಿ ಇಲ್ಲ, ಏನು ಹಿಮೋಗ್ಲೋಬಿನ್ ಕಡಿಮೆ ಇದೆಯಾ, ಆಯ್ತು ನಾನು ಚೆಕ್ ಮಾಡಿಸ್ಕೊಳ್ತೀನಿ, ಚೆನ್ನಾಗಾಗ್ತೀನಿ, ಯಾಕೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಪಿ ಟಿ ಉಷಾ ಓಡ್ತಾಳೆ ಅಂತ ನಂಗಾಗೋದಿಲ್ವಾ, ಅವಳೆಷ್ಟು ಓಡಿದ್ರು ಬೇಡ, ಈಗ ಒಂದು ಇಲ್ಲಿ ಹಾವು ಚೇತ ಬಂದ್ಬಿಟ್ರೆ ಎಲ್ಲ ಓಡೋಗ್ತೀವಿ ತಾನೆ, ನಮ್ಮ ಶಕ್ತಿ ನಾವು ನೋಡ್ತಾ ಇರ್ತೀವಿ, ಓ ಹಾವು ಬಾ ನನ್ನ ಹತ್ರ ಅಂತ. ಇಲ್ಲ, ಪ್ರತಿಯೊಬ್ಬರಲ್ಲಿ ನಮಗೆ ಶಕ್ತಿ ಇದೆ, ಕಾಲು ನೋವಿದ್ರು ಸರಿ ಅಲ್ಲೆಲ್ಲ ಬದುಕೊಳ್ಳೋಕೆ ಅಂತ ಹೆಂಗೆ ಓಡ್ತೀವಲ್ಲ, ಆ ಶಕ್ತಿನ ನಾವು ಗುರುತಿಸ್ಕೊಳ್ಬೇಕು. ಯಾವತ್ತೂ ಇನ್ನೊಬ್ರು ನಿಮ್ಮ ಶಕ್ತಿನ ಗುರುತಿಸ್ತಾರೆ ಅಂತ ಖಂಡಿತ ನೋಡ್ಬೇಡಿ. ಇನ್ನೊಬ್ರು ಅಯ್ಯೋ ಅವ್ರಿಗೆ ಎಷ್ಟೊಂದಿದೆ ಅಲ್ಲ, ಏ ಅವ್ರು ದೊಡ್ಡ ಕಾರಲ್ಲಿ ಹೋಗ್ತಾರ, ನಂಗೆ ಏನ್ ಬೇಕಾಗಿರೋದು ಕಾರ್ ಅಂತ ಹೇಳಿದ್ರೆ ನಾನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗೋಕೆ, it is just ಒಂದು ಮೀನ್ಸ್ ಆಫ್ ಟ್ರಾನ್ಸ್ಪೋರ್ಟ್, ಸಾಕು, ಏನಿದೆ ಅದು. ಅಯ್ಯೋ ಅವ್ರ ಮನೇಲಿ ಅದಿದೆ, ಇವ್ರ ಮನೇಲಿ, ಫಸ್ಟ್ ನಮ್ಮಲ್ಲಿ ಏನಿದೆ ಅಂತ ನೋಡ್ಕೊಂಡ್ರೆ ಖಂಡಿತ ನಾವು ತೃಪ್ತಿಯಾಗಿರ್ತೀವಿ. ಯಾವತ್ತು ಯಾರಿಗೂ ಕಂಪೇರ್ ಮಾಡ್ಕೊಳ್ಳೇಬೇಡಿ, ಯಾರಿಗೂ ಕಂಪೇರ್ ಮಾಡ್ಕೊಳ್ಬೇಡಿ. ದೊಡ್ಡದಾಗ ಆಚೆ ಕಡೆ ಒಂಥರ ಕಾಣಿಸ್ತಾರೆ, ಒಳಗೆ ಏನಿರುತ್ತೆ ಅವ್ರಿಗೆ ನಮಗಂತೂ ಗೊತ್ತಿಲ್ಲ. ಇರೋದ್ರಲ್ಲಿ ತೃಪ್ತಿ ಪಟ್ಕೊಂಡ್ರೆ ಈ ಮನಸ್ಸು ಅಂತಿದೆಯಲ್ಲ, ಮನಸ್ಸು ಸಂತೋಷವಾಗಿದ್ರೆ ಏನಾದ್ರೂ ನಾವು ಅಚೀವ್ ಮಾಡ್ತೀವಲ್ವಾ. ಆ ಮನಸ್ಸನ್ನ ತುಂಬಾ ಚೆನ್ನಾಗಿ ಇಟ್ಕೊಳ್ಬೇಕು. ಅದಕ್ಕೆ ಎಲ್ಲ ಕಡೆ ಮನಸ್ಸು ಮಲ್ಲಿಗೆ ಬುಟ್ಟಿಯೋ ಕಸದ ತೊಟ್ಟಿಯೋ ಅಂತ. ಮಲ್ಲಿಗೆ ಬುಟ್ಟಿ ಅಂದ್ರೆ ಘಮ ಘಮ ಅಂತ ಹೂವಿನ ಒಂದು ಸುವಾಸನೆ ಬಂದು ಎಲ್ಲ ಹತ್ರ ಬರ್ತಾರೆ. ಕಸ ತೊಟ್ಟಿ ಅಂದ್ರೆ ಕೊಳಕು ನಾರ್ತಾ ಇದ್ರೆ ಎಲ್ಲ ದೂರ ಹೋಗ್ಬಿಡ್ತಾರಲ್ವಾ. ಆ ತರ ಈ ಮನಸ್ಸನ್ನ ಹೇಗೆ ಖುಷಿಯಾಗಿ ಇಟ್ಕೊಳ್ಬೇಕು, ಅದು ನಾವೇ ಒಂದು ಯಾವ ವಿಧದಲ್ಲಿ ನಮ್ಗಾಗುತ್ತೆ ಅನ್ನೋದು ಕಂಡು ಹಿಡ್ಕೊಳ್ಬೇಕು. ಸದಾ ಮೂರು ಹೊತ್ತು ಟಿವಿ ನೋಡ್ಕೊಂಡು, ಈಗೆಲ್ಲ ಮೂರು ಹೊತ್ತು ರೀಲ್ಸ್ ನೋಡ್ಕೊಂಡು ಸಮಯ ಎಷ್ಟು ಕಳಿತೀವಿ ಅಂತ ಹೇಳಿದ್ರೆ, ಅದ್ರ ಬದಲು ನೀವೇ ರೀಲ್ಸ್ ಮಾಡಕ್ ಶುರು ಮಾಡಿ ಹೇಳ್ತೀನಿ. ದಾವಣಗೆರೆಯಲ್ಲಿ ನಿಮ್ಗೆ ಗೊತ್ತಿದಾರೋ ಇಲ್ಲ ಗೊತ್ತಿಲ್ಲ, ಪರಿಮಳ ಅಂತ ಟೀಚರ್ ಅನ್ಸುತ್ತೆ ಅವರು. ನಾನು ಒಂದೆರಡು ಸತಿ ಮಾತಾಡಿದೆ ಅಲ್ಲಿ, ಟಿ ವಿ ಸ್ಟೇಷನ್ ಹತ್ರ ಇದ್ದೀನಿ ಅಂತ ಹೇಳಿದ್ರು ಅವರು. ಇದರಲ್ಲಿ ಕೋವಿಡ್ ಟೈಮ್ನಲ್ಲಿ ಒಂದು ಅಡುಗೆ ಚಾನೆಲ್ ಶುರು, ಯಾರಾದ್ರು ಪರಿಚಯ ಇದ್ದಾರಾ ಪರಿಮಳ ಅವರು? ಪರಿಮಳಾಸ್ ಕಿಚನ್ ಅಂತ ಅಡುಗೆ ಚಾನೆಲ್ ಶುರು ಮಾಡಿದ್ರು. ಇವತ್ತು ಅವರಿಗೆ ಒಂದು ನಾಲ್ಕು ಲಕ್ಷನೋ ನಾಲ್ಕೂವರೆ ಲಕ್ಷ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಎಷ್ಟು ಚೆನ್ನಾಗಿ ಅವರು ಮುಂದೆ ಬಂದಿದ್ದಾರೆ ಅಂದ್ರೆ ಅಂಥವ್ರನ್ನ ನಾವು ಕರೆದು ಸನ್ಮಾನ ಮಾಡಬೇಕು. ನೋಡಿ, ತಮ್ಮ ಕಾಲ ಮೇಲೆ ತಾವಿದ್ದಾರೆ, ಮತ್ತೆ ತಮಗೆ ತಿಳಿದಿರೋದು ಏನಿದೆಯೋ ಅದನ್ನ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಅವರು ತಮ್ದಾಯ್ತು, ತಮ್ಮ ಕೆಲಸ ಆಯ್ತು ಅನ್ನೋದು. ಸುಮ್ಮನೆ ಅವರು ಮನೇಲಿ ಕೂತ್ಕೊಳ್ಳೋದು. Because Covid ಟೈಮಲ್ಲಿ ಬಹಳಷ್ಟು ಜನಕ್ಕೆ ಕೆಲಸ ಎಲ್ಲ ಹೋಯ್ತು, ದುಡಿಮೆ ಇರಲಿಲ್ಲ, ಆದರೂ ಅವ್ರು ಹೇಗೆ ಮುಂದೆ ಬಂದರು. ಸೊ ಈ ಥರ ನಾವು ಒಂದು ಪರಿಹಾರನ ಕಂಡ್ಕೊಳ್ಳೋಣ. ಏನಿಲ್ಲ ಅಂತ ಹೇಳಿದ್ರು ನಾವು ನೋಡಿ, ಎಲ್ಲ ನಮಗೆ ತೊಂದರೆ ಆದಾಗ ಭಗವಂತನ ಮೇಲೆ ನಂಬಿಕೆ ಇಟ್ಟು ಅವನ ಮೇಲೆ ಭಾರ ಹಾಕ್ಬಿಡ್ತೀವಿ, ಭಗವಂತ ಇದ್ದಾನೆ ಅಂತ. ನೀವೊಂದು ವಾಟ್ಸಪ್ ಮೆಸೇಜ್ ಓದಿರಬಹುದು, ಕೃಷ್ಣ ಭಟ್ರು ಒಂದು ಅವರಿಗೆ ಪತ್ರಕರ್ತೆ ಮಾತಾಡಿಸ್ತಾಳಂತೆ, ನೀವು ಎಷ್ಟು ವರ್ಷದಿಂದ ನೀವು ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ಕೊಂಡಿದ್ದೀರಾ? ಅವ್ರು ಹೇಳ್ತಾರೆ, ನಾನು ಸುಮಾರು ಬುದ್ಧಿ ಬಂದಾಗಿಂದ ಇಲ್ಲೇ ಅಂತ.
ನಿಮಗೇನಾದರೂ ದೇವರ ಸಾಕ್ಷಾತ್ಕಾರ ಆಗಿದೆ, ದೇವರ ದರ್ಶನ ಮಾಡಿದ್ದೀರಾ ಅಂತ? ಇಲ್ಲ ಅಂತ ಹೇಳ್ತಾರೆ. ಮತ್ತೇನು ಪೂಜೆ ನಿಮ್ಮದು ಅಂತಾರೆ ಅವರು. ಅವ್ರು ಹೇಳ್ತಾರೆ, ನಿಮ್ಮ ಮನೇಲಿ ನಾಯಿ ಸಾಕಿದ್ದೀರಾ? ಹೌದು. ನಮ್ಮಲ್ಲೂ ಅಷ್ಟೇ, ಹೊಲದಲ್ಲಿ ಒಂದಷ್ಟು ನಾಯಿಗಳನ್ನ ಇಟ್ಕೊಳ್ತೀವಿ ನಾವು, ಕಳ್ಳರು ಕಾಕರ ಭಯ ಇರುತ್ತಲ್ಲ, ಅವ್ರನ್ನ ಓಡಿಸ್ಬೇಕು ಅಂತ. ಕಳ್ಳನ್ ನೋಡಿದ ಒಂದು ನಾಯಿ ಬೊಗಳುತ್ತೆ, ಆ ನಾಯಿ ಬೊಗಳಿದ್ ನೋಡಿ ತೊಂಬತ್ತೊಂಬತ್ತು ನಾಯಿಗಳು ಹಿಂದೆ ಎಲ್ಲ ಬೊಗಳುತ್ತೆ. ಅಂದ್ರೆ ಆ ತೊಂಬತ್ತೊಂಬತ್ತು ನಾಯಿಗಳು ನೋಡಿದ್ವ ಕಳ್ಳನ್ನ, ಅವ್ರು ನೋಡಿದ್ರು ಅಂತ. ನಮ್ಮ ಪೂರ್ವಜರು ಸಾಧು ಸಂತರು ಭಗವಂತನನ್ನ ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದಾರೆ, ಭಗವಂತನ ನೋಡ್ ನೋಡಿದ್ದಾರೆ. ನನಗೆ ಆ ನಂಬಿಕೆ ಇದೆ, ನಾನು ಅದಕ್ಕೇನೆ ಈ ಭಕ್ತಿಯಿಂದ ನಾನು ದೇವರ ಪೂಜೆ ಮಾಡ್ತೀನಿ ಅಂತ ಹೇಳ್ತಾರೆ. ಈ ರೀತಿ ನಾವು ಭಗವಂತನಲ್ಲಿ ಹೇಗೆ ನಂಬಿಕೆ ಇಟ್ಟಿದ್ದೀವೋ, ನಂಬಿಕೆ ಅನ್ನೋದು ಇರಬೇಕು. ನಮ್ಗೆ ಗೊತ್ತು ಎಲ್ಲ ಭಾರನಲ್ಲಿ ಹಾಕ್ಬಿಟ್ರೆ ಮನಸ್ಸಿನ ಭಾರ ಹೋಯ್ತಲ್ಲ, ಭಗವಂತ ತಗೊಂಡ್ಬಿಡ್ತಾನೆಲ್ಲ, ಮನಸ್ಸು ಹಗುರವಾಗುತ್ತೆ. ಈ ನಿಟ್ಟಿನಲ್ಲಿ ನಾವೆಲ್ಲ ತುಂಬ ಖುಷಿಯಾಗಿರ್ಬೇಕು, ಆರೋಗ್ಯದ ಕಡೆ ತುಂಬ ತುಂಬ ಗಮನ ಕೊಡಬೇಕು. ಯಾವ್ಯಾವ ಕಾಯಿಲೆನ ನಾವು ಕೇಳಿರ್ಲಿಲ್ವೋ ಮೂರು ದಶ ಮೂರು ಮೂವತ್ತು ವರ್ಷನೇ ಅಂತ ಇಟ್ಕೊಳ್ಳಿ, ಹಿಂದೆ ಬಹಳ ಬಹಳ ಸಾಮಾನ್ಯವಾಗಿಬಿಡ್ತಾ ಇದೆ. ಯಾವಾಗ ಹೇಳ್ತಾ ಇದ್ವಿ, ಅಮೆರಿಕದಲ್ಲಿ ಹದಿನೈದು ಸೆಕೆಂಡಿಗೆ ಒಬ್ಬ ಮಹಿಳೆ breast cancer ಸಾಯ್ತಾ ಇದ್ದಾಳೆ ಅಂತ. ನಾನು ವೈದ್ಯರಾಗಿ ಇದು ಹೇಳಲೇಬೇಕು. ಇಲ್ಲಿ ಈಗ ಏನಾಗ್ಬಿಟ್ಟಿದೆ ಅಂದರೆ ಆ ಪರಿಸ್ಥಿತಿ ನಮಗೆ ಬಂದ್ಬಿಟ್ಟಿದೆ. ಇದೆಲ್ಲ ನಾವು ಪಾಶ್ಚಿಮಾತ್ಯ ಅಂದರೆ ವೆಸ್ಟರ್ನೈಸ್ ಸಿವಿಲೈಸೇಷನ್ ಎಲ್ಲ ಅವರ ಕೊಡುಗೆ ತಗೊಂಡ್ಬಿಟ್ಟಿದ್ದೀವಿ. ನಾವು ಏನೋ ತಿಂತೀವಿ, ಏನೋ ಮಾಡ್ತೀವಿ. ಯಾರೋ ಹೇಳಿದ್ರು ಈಗಿನ ಕಾ ಈಗ ಯಾವುದೋ ಹೊಸ ಅಪಾರ್ಟ್ಮೆಂಟ್ ಕಟ್ಟಿದ್ರು, ಅಲ್ಲಿ ಹೋಗಿ ನೋಡಿದ್ರೆ ಕಿಚನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಏನು ಬೇಡ, ಝೊಮ್ಯಾಟೊ ಸ್ವಿಗ್ಗಿಯಲ್ಲಿ ಇದ್ದಾನೆ, ಕಿಚನ್ ಯಾಕೆ ಬೇಕು ಅಂತ ಹೇಳಿದ್ರಂತೆ. ನೋಡಿದ್ರೆ ನಾವು ಜಾಸ್ತಿ ಸಮಯ ಕಳೆಯೋದು ಕಿಚನಲ್ಲಿ ತಾನೆ. ನಮ್ಮ ರೂಮು ಅಲ್ಲೇ ಒಂದು ಟಿ ವಿ ಇರುತ್ತೆ, ಅದು ಆಗೋಯ್ತು. ಇನ್ನು ದೊಡ್ಡ ಮನೆನೇ ಬೇಡ ಅನ್ಸುತ್ತೆ. ಮನೆ ದೊಡ್ಡ ಮನೆ ಇರೋದು ತೋರಿಸ್ಕೊಳಕ್ಕಷ್ಟೇ. ಯಾರ ಮಕ್ಕಳು ನಮ್ಮ ಜೊತೆ ಇರೋದಿಲ್ಲ, ಎಲ್ಲ ಅವರವರು ಪಾಡಿಗಿರ್ತಾರೆ. ನಾವು ಬಯಸೋದು ಬೇಡ, ಅವರು ಖುಷಿಯಾಗಿರ್ಬೇಕು. ಯಾಕೆಂದ್ರೆ ಭಗವಂತ ಆ ಒಂದು ಆತ್ಮ ನಮ್ಮ ಮೂಲಕ ಬರಲಿಕ್ಕೆ ನಮ್ಮನ್ನು ವಾಹಕಿಯನ್ನಾಗಿ ಮಾಡ್ತಾನೆ. ಅವ್ರಿಗೆ ಸ್ವಾತಂತ್ರ್ಯ ಕೊಟ್ಟು ಅವರು ಖುಷಿಯಾಗಿರೋದನ್ನ ನಾವು ನೋಡ್ಕೊಳ್ಬೇಕು. ಸೊ ಈ ರೀತಿ ಆಗಿರುವಾಗ ನಾವು ಸಾಕಷ್ಟು ಆಚೆ ಸಿಗುವಂತಹ ಆಹಾರ ಪದಾರ್ಥಗಳನ್ನ ಕಡಿಮೆ ತಿನ್ನೋಣ. ಎಲ್ಲೆಲ್ಲಿ ನೋಡಿದ್ರೂ ಏನೇನು ಹಾರ್ಮೋನ್ ಹಾಕಿರೋದು ಗೊತ್ತಿಲ್ಲ. ನಾವು ಏನೇನು ಮೇಕಪ್ ಸಾಮಾನು ಬಳಸ್ಕೊಳ್ತೀವಲ್ಲ, ಆ ಲಿಪ್ಸ್ಟಿಕ್ಕಿಂದ ಹಿಡಿದು ನೋಡ್ತಾ ಇದ್ರೆ ಎಲ್ಲದಕ್ಕೂ ಈಸ್ಟ್ರೋಜನ್ ಹಾಕಿರ್ತಾರೆ. ಯಾವ್ಯಾವ ದೇಹದಿಂದ ಪ್ರತಿಯೊಂದು. ಮುಂಚೆ ಎಲ್ಲ ನಾವು ನೋಡಿದಾಗ ಬೂದಿ ಇರ್ಬೋದು ಅಥವಾ ಈ ಮಣ್ಣು ತಗೊಂಡೆಲ್ಲ ಪಾತ್ರೆ ಎಲ್ಲ ತೊಳಿತಾ ಇದ್ರಲ್ಲ, ಎಲ್ಲ ಕೆಮಿಕಲ್ಸ್ ಹಾಕಿರೋದು ಬಂದ್ಬಿಟ್ಟಿದೆ. ಅದು ಏನೇನು ಅಬ್ಸರ್ವ್ ಆಗ್ತಾ ಇದೆ ಗೊತ್ತಿಲ್ಲ. ಇದೇ ಕಾರಣ ನಮಗೆ breast cancer ಗೆ ಅಂತ ಹೇಳ ಹೇಳೋಕ್ಕಾಗ್ತಾ ಇಲ್ಲ. ಅದನ್ನು ಸ್ವಲ್ಪ ತಡೆಯೋಕೆ ನೋಡೋಣ. Early recognition, self breast examination. ಪ್ರತಿದಿನ ನಾವು ಅಟ್ಲೀಸ್ಟ್ ಸ್ನಾನ ಮಾಡುವಾಗ ನಮ್ಮ ಬ್ರೆಸ್ಟ್ನ ಪರೀಕ್ಷೆ ಮಾಡಿಕೊಂಡ್ರೆ ಏನೋ ಒಂದು ಸ್ವಲ್ಪ ನಮಗೆ ಏರುಪೇರು ಕಾಣಿಸಿದ್ರೆ ತಕ್ಷಣ ವೈದ್ಯರನ್ನ ಸಂಪರ್ಕ ಮಾಡಿದ್ರೆ ಅರ್ಲಿ ಸ್ಟೇಜಸಲ್ಲಿ ನಾವು ಅದನ್ನು ಕಂಡು ಹಿಡಿದು ಆಪರೇಷನ್ ಮಾಡಿದ್ರೆ ನಮ್ಮ ಮಾಮೂಲು ಎಷ್ಟು ವರ್ಷ ನಾವು ಬದುಕಬೇಕೋ ಅಷ್ಟು ವರ್ಷ ಆಯುಷ್ಯ ಇರುತ್ತೆ. ಇದನ್ನು ನಾವು ನೆಗ್ಲೆಕ್ಟ್ ಮಾಡೋದು ಬೇಡ.
ಹೇಳ್ತೀವಿ, ಓ ನಮ್ಮ ಅಮ್ಮಂಗೂ ಹಿಂಗೆ ಆಗಿತ್ತಂತೆ, ನಮ್ಮ ಅತ್ತೆಗೂ ಹಿಂಗೆ ಆಗಿತ್ತು, ನನ್ನ ಚಿಕ್ಕಮ್ಮ ಅಂದರೆ ಎಲ್ಲರೂ ಹೆಣ್ಮಕ್ಳೇ. ಆದರೆ ಒಬ್ಬೊಬ್ಬರ ದೇಹ ಹೇಗೆ ಒಂದು ರಚನೆ ಆಗಿರುತ್ತೆ, ಹೇಗೆ ಒಬ್ಬೊಬ್ಬರು ರೆಸ್ಪಾಂಡ್ ಮಾಡ್ತಾರೆ, ಅದು ಡಿಫ್ರೆಂಟ್ ಆಗಿರುತ್ತೆ. ಅದಕ್ಕಾಗಿ ಆರೋಗ್ಯದ ಕಡೆ ನಾವು ಗಮನ ಕೊಡೋಣ. ಶಕ್ತಿಯಿಂದ ಆಗದೆ ಹೋದರೆ ಯುಕ್ತಿಯಿಂದ ನಾವು ಸಾಧಿಸೋಣ. ಒಂದೇ ಒಂದು ನಿದರ್ಶನ ಹೇಳಿ ನಾನು ಮಾತು ಮುಗಿಸ್ತೇನೆ. ಕಾತ್ಯಾಯಿನಿಯವ್ರ ಜೊತೆ ಇರೋದು ಬಹಳ ಖುಷಿ ಆಯಿತು. ನಾನು ಕಾತ್ಯಾಯಿನಿಯವ್ರನ್ನು ಬಹಳ ವರ್ಷಗಳಿಂದ ನಾನು ಅವರ ಸ್ಕೂಲಿಗೆ ಹೋಗ್ತಾ ಇದ್ದೆ, ನಾನು ಲಯನ್ ಸ್ಕೂಲಿಗೆ ತುಂಬ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ವಿ, ಆಗಿಂದ ನೋಡ್ತಾ ಇದ್ದೆ. ಇವತ್ತು ಇಲ್ಲಿಗೆ ಕಾತ್ಯಾಯಿನಿ ಬರ್ತಾ ಇದ್ದಾರೆ ಅಂದರೆ, ಓ ಹಳೆ ಪರಿಚಯ, ತುಂಬ ಚೆನ್ನಾಗಾಯ್ತು ಅವ್ರನ್ನ ಮೀಟ್ ಮಾಡೋದು. ನಂಗೆ ಗೊತ್ತಿರಲಿಲ್ಲ ಅವ್ರು ಬೆಂಗಳೂರಿಗೆ ಹೋಗ್ಬಿಟ್ಟಿದ್ದಾರೆ ಅಂತ ಈಗ ನಳಿನಿ ಮೇಡಂ ಹೇಳಿದ್ರು. ಶಕ್ತಿಯಿಂದಲ್ಲದೆ ಯುಕ್ತಿಯಿಂದ ಸಾಧಿಸಬೇಕು ಅಂತ ಹೇಳಿದ್ನಲ್ಲ, ಇದೇ ಥರ ಬಡ ರೈತನೊಬ್ಬ ತುಂಬ ಸಾಲ ಮಾಡ್ತಾನೆ, ಸಾಹುಕಾರನ ಹತ್ರ ಸಾಲ ತೀರ್ಸೋಕ್ಕಾಗಲ್ಲ. ಹೆಣ್ಮಗಳಿರ್ತಾಳೆ, ಹೆಣ್ಮಗಳು ಬೆಳೀತಾ ಇರ್ತಾಳೆ. ಅವನಿಗೆ ಸಾಹುಕಾರನಿಗೆ ಹೆಣ್ಮಗಳ ಮೇಲೆ ಕಣ್ಣು. ಈ ಯುಗದಲ್ಲಿ ಅದಕ್ಕೆ ನಾವು ಹೇಳೋದು, ಎಷ್ಟೇ ಹೇಳಿದ್ರು ಹೆಣ್ಮಕ್ಳು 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 ಅಂತ ನಾವು henmaklu strong ಗುರು ಅಂತ ಡಾನ್ಸ್ ಹೊಡಿಬೋದೇನೋ, ಆದರೆ ಆ ಒಂದು ಸಿಚುಯೇಷನ್ ಎದುರಿಸುವಾಗ ತುಂಬ ಕಷ್ಟ ಇದೆ. ಐದು ವರ್ಷದ ಹುಡುಗಿ ಆಗಲಿ ಎಷ್ಟೇ ಆಗಲಿ, ಕಾಮುಕರು ಎಲ್ಲೆಲ್ಲೂ ಇದ್ದಾರೆ ಕಾಮುಕರು. ಆ ದೃಷ್ಟಿಯಿಂದ ಹುಟ್ಟಿದ ಮಗುನೇ ತಪ್ಸೋಕ್ಕಾಗಲ್ಲ ಅಂದರೆ ತುಂಬ ತುಂಬ ಜವಾಬ್ದಾರಿ ನಮ್ಮ ಮೇಲಿದೆ. ಹೆಣ್ಮಕ್ಳಿಗೆ ಮಾತ್ರ ಹೇಳ್ತೀವಿ, ಬುದ್ಧಿ ಮಾತು ಹೇಳಿದರೆ ಕೇಳಬೇಕಮ್ಮ ಅಂತ. ಹುಡುಗರಿಗೆ ಯಾಕೆ ಹೇಳಲ್ಲ? ಈಗಿರೋ ನಮ್ಮ ಜವಾಬ್ದಾರಿ ಹೆಣ್ಮಕ್ಳಿಗೆ ಕಲಿಸೋದಲ್ಲ, ಗಂಡು ಮಕ್ಕಳಿಗೆ ಹೇಳಬೇಕು. ನೀವು ಹೆಣ್ಮಕ್ಳನ್ನ ಹೆಂಗ್ ನೋಡ್ಕೊಳ್ಬೇಕು, ಯಾವುದೇ ಆಚೆ ಇರೋ ಹೆಣ್ಮಕ್ಳೆಲ್ಲ ಅವಳ ಕಣ್ಣೆತ್ತಿ ನೋಡಬಾರ್ದು. ನೋಡಿದ್ರು ಅವಳಲ್ಲಿ ನಿಮಗೆ ಅಕ್ಕ ತಂಗಿ ತಾಯಿ ಕಾಣಿಸ್ಬೇಕು ಅನ್ನೋದು ಗಂಡು ಮಕ್ಕಳಿಗೆ ತಿಳಿಸ್ಬೇಕಾಗಿದೆ. ಎಲ್ಲ ಗಂಡನ್ನು ಹೆತ್ತ ಮಹಿಳೆಯರ ಒಂದು ರೆಸ್ಪಾನ್ಸಿಬಿಲಿಟಿ. ಆ ಗಂಡನ ಸರಿಯಾಗಿ ಬೆಳೆಸಿದ್ರೆ ಆ ಗಂಡು ಮಕ್ಕಳನ್ನ ಆವಾಗ ನಮ್ಮ ಹೆಣ್ಮಕ್ಳನ್ನ ನಾವು ಆಚೆ ಕಳಿಸ್ಬೋದು. ಹೌದಪ್ಪ, ಹೆಣ್ ಗಂಡು ಮಕ್ಕಳೆಲ್ಲ ಬುದ್ಧಿವಂತರಿದ್ದಾರೆ ಅಂತ ಅದನ್ನ ನಾವು ಮಾಡೋ ಕರ್ತವ್ಯ, ಜವಾಬ್ದಾರಿ ಗಂಡು ಹೆತ್ತಂತಹ ತಾಯಂದಿರು ಪೋಷಕರ ಮೇಲೆ ಬಹಳಷ್ಟು ಇದೆ. ಸೊ ಯುಕ್ತಿ ಅಂತ ಹೇಳಿದೆ. ಸಾಹುಕಾರನಿಗೆ ಆ ಹೆಣ್ಮಗಳ ಮೇಲೆ ಒಂದು ಗಮನ ಬಂತು. ಅವನು ಹೇಳ್ದ, ಆಯ್ತು, ನೀನೇನು ನೀನು ಹಣವನ್ನು ವಾಪಸ್ ಕೊಡೋದು ಬೇಡ, ನಿನ್ನ ಮಗಳನ್ನ ಕೊಟ್ಟು ನನಗೆ ಮದುವೆ ಮಾಡು. ಇವ್ ನೋಡಿದ್ರೆ ಮುದುಕ, ಇದು ಹದಿಹರಿಯದ ಹುಡುಗಿ, ಹೆಂಗೆ ಮದುವೆ ಮಾಡ್ಕೊಡೋದು? ಆಯ್ತು, ಪಂಚಾಯತಿ ಮುಂದೆ ಹೋಗ್ತಾರೆ. ಪಂಚಾಯತಿಯಲ್ಲಿ ಏನಾದರೂ ಒಂದು ನಿರ್ಣಯ ತಗೊಳ್ಬೇಕು, ಕಷ್ಟ ಆಗುತ್ತೆ. ಅವ್ರು ಹೇಳ್ತಾರೆ, ಆಯ್ತು, ಸಾಹುಕಾರನಿಗೆ ಹೇಳ್ತಾರೆ, ಆ ಹುಡುಗಿ ಕೈಯಲ್ಲಿ ನಾವು ಒಂದು ಕಪ್ಪು ಕಲ್ಲು ಒಂದು ಬಿಳಿ ಕಲ್ಲು ಕೊಡ್ತೇವೆ. ಆ ಹುಡುಗಿ ಕೈ ತೆಗೆದಾಗ ಬಿಳಿ ಕಲ್ಲು ಕಾಣಿಸಿದ್ರೆ ಅವಳು ಗೆದ್ದ ಹಾಗೆ, ಅವಳು ಕೈ ತೆಗೆದಾಗ ಕಪ್ಪು ಕಲ್ಲು ಕಾಣಿಸಿದ್ರೆ ನೀನು ಅವಳನ್ನ ಮದುವೆ ಮಾಡ್ಕೊಳ್ಬೋದು ಅಂತ. ತುಂಬ ಕಷ್ಟ ಅಲ್ವಾ ಈ ಥರ ನಿರ್ಣಯ ತಗೊಳ್ಳೋದು? ಅವನು ಆಯಿತು ಅಂತ ಸಾಹುಕಾರ ಒಪ್ಕೊಳ್ತಾನೆ. ಕೆಟ್ಟ ಬುದ್ಧಿಯಲ್ಲಿ ಇನ್ನೂ ಹೆಚ್ಚಾಗುತ್ತೆ ಅವನಿಗೆ. ಆದರೆ ಇವಳು ಮೈಯೆಲ್ಲ ತಣ್ಣಾಗಿ ಕಾವಲು ಕಾಯ್ತಾ ಇದ್ದಾಳೆ ಈ ಹುಡುಗಿ, ಏನಾಗ್ತಾ ಇದೆ ಅಂತ ನೋಡ್ತಾಳೆ. ಅಲ್ಲಿ ನೋಡಿದ್ರೆ ಅವಳು ಕಣ್ಣಿಗೆ ಬೀಳುತ್ತೆ, ಎಷ್ಟು ಕೆಟ್ಟವನಿದ್ದಾನೆ ಸಾಹುಕಾರ, ಎರಡು ಕರಿಕಲ್ಲು ತಗೊಂಡ. ಇವಳಿಗೆ ಕಣ್ಣಿಗೆ ಕಟ್ಟಿದ್ರು, ಎಡಗೈಯಲ್ಲೂ ಕರಿಕಲ್ಲು ಬಲಗೈ ಯಾವುದೇ ಕೈ ತೆಗೆದ್ರು ಕರಿಕಲ್ಲು, ಮದುವೆ ಮಾಡ್ಕೊಳ್ಬೇಕಲ್ಲ.
ಒಂದು ನಿಮಿಷ ಅವಳು ಹೆದರ್ಕೊಂಡು ಅಲ್ಲೇ ಕುಸಿದು ಬಿದ್ದಿದ್ರೆ ಏನಾಗ್ತಾ ಇರಲಿಲ್ಲ. ಆದ್ರೆ ಬುದ್ಧಿ ಬುದ್ಧಿ ಅನ್ನೋದಿದೆ ಅಲ್ಲ ನಮ್ಮಲ್ಲಿ, ಅದನ್ನ ಸರಿಯಾಗಿ ಯುಕ್ತಿ ಉಪಯೋಗಿಸ್ಕೊಂಡ್ಲು ಅವಳು. ರೆಡಿ ಅಂತ ಹೇಳಿದ ತಕ್ಷಣ ಅವಳು ಒಂದು ಕೈ ತೆಗೆದು ಆ ಕಲ್ಲನ್ನು ಜೋರಾಗಿ ಎಸ್ದು ಬಿಟ್ಲು, ಎಲ್ಲೋ ಸಿಗದೆ ಇರೋಂಗೆ. ಎಲ್ಲರೂ ಯಾವ ಕೈ ತೆಗೆದೆ ಯಾವ ಕೈ ತೆಗೆದೆ ಅಂತ ಹೇಳ್ತಾರೆ. ನೀವೇ ನೋಡ್ಕೊಳ್ಳಿ, ಈ ಕೈಯಲ್ಲಿ ಏನಿದೆ? ಕರಿ ಕಲ್ಲಿದೆ. ಇಲ್ಲಿ ಇಲ್ಲ ಅಂತ ಹೇಳಿದ್ರೆ ನಾನು ತೆಗೆದಿದ್ದು ಬಿಳಿ ಕಲ್ಲೇ ತಾನೇ ಅಂತ ನೋಡಿ. ಆ ಶಕ್ತಿಗಿಂತ ಯುಕ್ತಿ ಉಪಯೋಗಿಸಿ ಆ ಹುಡುಗಿ ಆ ಒಂದು ಕ್ಲಿಷ್ಟ ಪರಿಸ್ಥಿತಿಯಿಂದ ಆಚೆ ಬರ್ತಾಳೆ. ಆ ಥರ ನಮಗೂ ಸಹ ಅನೇಕ ಒಂದು ಉಪಾಯಗಳು ತಿಳಿಯತ್ತೆ. ಯಾವತ್ತಿದ್ರೂ ನಾವು ಶಾಂತವಾಗಿರೋಣ, ಸ್ವಲ್ಪ ದುಡುಕದೆ ಯೋಚನೆ ಮಾಡೋಣ. ನಮಗೆ ಭಾವನೆಗಳು ತುಂಬ ಮುಖ್ಯ. ನಮ್ಮ ಮಿದುಳಿನ ರಚನೆನೇ ಆಗಿದೆ. ನಮಗೆ ಮಿದುಳಲ್ಲಿ ಎಡಗಡೆಯಿಂದ ಬಲಗಡೆ ಕನೆಕ್ಷನ್ಸ್ ತುಂಬ. ಸೊ ಭಾವನಾತ್ಮಕವಾಗ್ಬಿಡ್ತೇವೆ ನಾವು. ಹೌದು, ತಕ್ಷಣ ಸಿಡುಕೋದು, ಕೋಪ ಮಾಡ್ಕೊಳ್ಳೋದು, ಒಂದೇ ಒಂದು ನಿಮಿಷ ದೀರ್ಘ ಉಸಿರು ತಗೊಂಡು ಒನ್ ಟೂ ತ್ರೀ ಫೋರ್ ಅಂತ ಒಂದು ಹತ್ತು ಕೌಂಟ್ ಮಾಡ್ಕೊಂಡು ಆಗಲೇ ಒಂದು ನಮಗೆ ಸಮಸ್ಯೆಗೆ ಒಂದೇನೋ ಪರಿಹಾರ ಸಿಗತ್ತೆ. ಸೊ ಶಕ್ತಿಯಿಂದ ಅಲ್ಲದಿದ್ದರೂ ಯುಕ್ತಿಯಿಂದ ಗೆಲ್ಲೋಣ. ಆದರೆ ಪ್ರತಿಯೊಬ್ಬರು ಶಕ್ತಿವಂತರಾಗಬೇಕು. ನಂಗೆ ಹುಷಾರಿಲ್ಲ, ನನಗೆ ಅನಿಮಿಯಾ ಆಗಿದೆ ಅದನ್ನು ಹೇಳ್ಕೊಳ್ಬೇಡ್ರಿ, ನಾನು ಚೆನ್ನಾಗಿದ್ದೀನಿ, I am very fine ಅಂತ ಎಲ್ಲದಕ್ಕೂ ಒಂದು ಚಿಕಿತ್ಸೆ ಇದೆ. ಮತ್ತು ಸ್ವಲ್ಪ ಸ್ವಾರ್ಥಿಗಳಾಗಿ ನಿಮ್ಮ ಆರೋಗ್ಯ ನಿಮ್ಮ ಕಡೆ ಗಮನಕ್ಕಿರಲಿ. ಹೆಣ್ಣು ಅಂತ ಹೇಳಿದ್ರೆ ತ್ಯಾಗಮೂರ್ತಿ, ಸಹನಾಶೀಲತೆ, ಏನು ಕ್ಷಮ್ಯ ಧರಿತ್ರಿ ಅಂತ ಎಲ್ಲ ಹೌದು. ಆದರೆ ಸ್ವಲ್ಪ ಸ್ವಾರ್ಥಿಗಳು, ಬರೀ ಪರೋಪಕಾರಾರ್ಥಮಿದಂ ಶರೀರ ಒಂದು ಇಪ್ಪತ್ನಾಲ್ಕು ಗಂಟೆ ಇನ್ನೊಬ್ರು ಮಾಡೋದಲ್ಲ. ನಾವು ಚೆನ್ನಾಗಿದ್ರೆ ಎಲ್ಲನೂ ಚೆನ್ನಾಗಿ ಇಟ್ಕೊಳ್ತೀವಲ್ಲ, ಆ ಒಂದು ಕೆಪಾಸಿಟಿ ನಮಗಿದೆ. ಸ್ವಲ್ಪ ಸ್ವಾರ್ಥಿಗಳಾಗಿ ನಮ್ಮ ಆರೋಗ್ಯದ ಕಡೆ ನಾವು ಗಮನ ಕೊಡೋಣ ಅಂತ ಹೇಳ್ತಾ, ಎಲ್ಲ ಮಹಿಳೆಯರು ನಿಮಗೆ ನೀವೇ ರೋಲ್ ಮಾಡೆಲ್ ಆಗಿ ಪಕ್ಕದಲ್ಲಿರೋರನ್ನ ನೋಡ್ಕೊಳ್ಳಿ. ದೊಡ್ಡ ದೊಡ್ಡವ್ರನ್ನ ರೋಲ್ ಮಾಡೆಲ್ ನೋಡಿದ್ರೆ ನಾವು ಆ ಪರಿಸ್ಥಿತಿಗೆ ಹೋಗೋದಿಲ್ಲ. ಆದ್ರೂ ಖುಷಿ ಆಗ್ತೀವಿ. ಸುನೀತಾ ವಿಲಿಯಮ್ಸ್ ಒಂದು ವಾರ ಹೋಗಿದ್ದವರು ಟೂ ಏಯ್ಟಿ ಸಿಕ್ಸ್ ಡೇಸ್ ಹೆಂಗಿದ್ದು ಬಂದರು ಅಂತಲ್ವಾ. ಆ ಪರಿಸ್ಥಿತಿ ನಮಗೆ ಬರೋದಿಲ್ಲ. ಆದರೆ ಅವ್ರಿಗಿರುವಂತಹ ಗಟ್ಟಿತನ ಗೊತ್ತಾಗುತ್ತೆ. ಆದರೆ ಸುತ್ತಮುತ್ತಲೇ ನಮಗೆ ಬಹಳಷ್ಟು ಜನ ನಿದರ್ಶನ ಇದ್ದಾರೆ, ಅವ್ರನ್ನ ನೋಡಿ ಕಲಿಯೋಣ. ನಾವೇ ಇನ್ನೊಬ್ಬರಿಗೆ ಒಂದು ನಿದರ್ಶನ ಆಗಿ ಇರೋಣ. ಹೆಣ್ಣಿಗೆ ಹೆಣ್ಣು ಶತ್ರು ಅಂತ ಹೇಳಿದ್ರೆ ಇಲ್ಲ, ಇಲ್ಲೆಲ್ಲ ಕರೀತಾರೆ ನೋಡಿ, ಹೆಣ್ಮಕ್ಳೇ ನಾವು ಮಹಿಳಾ ದಿನಾಚರಣೆ ಮಾಡ್ತೀವಿ ಅಂತ. ಪುರುಷರೇ ಯಾಕಪ್ಪ ಮಹಿಳಾ ದಿನಾಚರಣೆ ಅಂತ ಒಂದು ಕಾರ್ಯಕ್ರಮ ಆಯೋಜಿಸಿ ಎಲ್ಲರನ್ನೂ ಕರೆದು ಸನ್ಮಾನ ಮಾಡ್ಬಾರ್ದು. ಈ ಮಹಿಳೆಯರೇ ಬರ್ಬೇಕಂತೆ, ನಾವೇ ನಮ್ಮ ಕಾರ್ಯಕ್ರಮ. ಇದು ಯಾವಾಗ ತಪ್ಪಂತ ಗೊತ್ತಿಲ್ಲ. ನೋಡಿ ಅಲ್ಲಿ. ಸೊ ನೆಕ್ಸ್ಟ್ಗೆ ಪ್ಲಾನ್ ಶುರು ಆಗತ್ತಾ, ಮಾಡ್ತೀವಿ ಅಂತ ವೆರಿ ಗುಡ್. ನೋಡಿ ಅಲ್ಲಿ ಅಧ್ಯಕ್ಷರು ಕೈ ಎತ್ತಿದ್ದಾರೆ. ಸೊ ಮುಂದಿನ ಸಾರಿ ಗಂಡು ಮಕ್ಕಳು ಮಹಿಳಾ ದಿನಾಚರಣೆ ಮಾಡಿ ಮಹಿಳೆಯರನ್ನ ಸನ್ಮಾನ ಮಾಡಿ. ಸೊ ಆ ಒಂದು ಕಾರ್ಯಕ್ರಮ ನಮ್ಮ ಬ್ರಾಹ್ಮಣ ಸಮಾಜದಿಂದಲೇ ಶುರುವಾಗಲಿ. You be the role model. Thank you so much ಈ ಒಂದು ಅವಕಾಶ. ಇದು ಎರಡನೇ ಸತಿ ನಾನು ಬರ್ತಾ ಇರೋದು. ಲಾಸ್ಟ್ ಟೈಮ್ ಸುಶೀಲಾ ಮೇಡಮ್ ಇದ್ರು, ಅವರಿಗೆ ಸನ್ಮಾನ ಆಗಿತ್ತು. ಆವಾಗಲೂ ಸಹ ನಾನು ಇಲ್ಲೇ ಇದ್ದೆ ವೇದಿಕೆ ಮೇಲೆ. ತುಂಬ ಖುಷಿ ಆಯಿತು. ಮತ್ತೊಂದು ಅವಕಾಶ ಕೊಟ್ಟಿರೋ ತಮ್ಮೆಲ್ಲರಿಗೂ ವಂದನೆಗಳು ಅರ್ಪಿಸುತ್ತಾ ಧನ್ಯವಾದಗಳು.
ಗರುಡಗಮನ ತವ ಚರಣಕಮಲಮಿಹ ಮನಸಿ ಲಸತು ಮಮ ನಿತ್ಯಂ. ಗರುಡಗಮನ ತವ ಚರಣಕಮಲಮಿಹ ಮನಸಿ ಲಸತು ಮಮ ನಿತ್ಯಂ. ಮನಸಿ ಲಸತು ಮಮ ನಿತ್ಯಂ. ಮಮ ತಾಪಮಪಾಕುರು ದೇವಾ, ಮಮ ಪಾಪಮಪಾಕುರು ದೇವಾ.
ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ, ಗೃಹಿಣಿಯ ಕೆಲಸಕ್ಕೆ ಗುರುಗಳಿಲ್ಲ, ಮಾಡುವ ಕೆಲಸಕ್ಕೆ ಲೆಕ್ಕಗಳಿಲ್ಲ, ಸುಮ್ಮನೆ ಎಂದು ಕುಳಿತಾಳಲ್ಲ, ಆದರೆ ಇವಳು ಉದ್ಯೋಗಿಯಲ್ಲ.
ಚೆನ್ನಾಗಿದೆ. ಬೇಕಾ ಈ ಹಾಡು? ಕಳಿಸ್ತೀನಿ.
ತಾಯಿ ಗೋವು ಬರಿಯ ಗೋವಲ್ಲ, ನಮ್ಮೆಲ್ಲರ ಕರೆತಾಯಿ, ಪೂಜಿಸೋಣ ನಾವೆಲ್ಲ ಗೋವೆಂದು ವಾತ್ಸಲ್ಯವೇ, ಪೂಜಿಸೋಣ ನಾವೆಲ್ಲ ಗೋವೆಂದು ವಾತ್ಸಲ್ಯವೇ. ಗೋವು ಬರಿಯ ಗೋವಲ್ಲ, ನಮ್ಮೆಲ್ಲರ ಕರೆತಾಯಿ ಗೋವು ಬರಿಯ ಗೋವಲ್ಲ.
ರಾಶಿ ರಾಶಿ ಬಣ್ಣದ ಬಟ್ಟಲು ಬೋರಲು ಬಿದ್ದೈತೆ, ತಟ್ಟೆಲಿ ತುಂಬಿದ ಕುಂಕುಮ ರಾಶಿ ಎಲ್ಲೆಲ್ಲೂ ಚೆಲ್ಲೈತೆ. ರಾಶಿ ರಾಶಿ ಬಣ್ಣದ ಬಟ್ಟಲು ಬೋರಲು ಬಿದ್ದೈತೆ, ತಟ್ಟೆಲಿ ತುಂಬಿದ ಕುಂಕುಮ ರಾಶಿ ಎಲ್ಲೆಲ್ಲೂ ಚೆಲ್ಲೈತೆ, ಎಲ್ಲೆಲ್ಲೂ ಚೆಲ್ಲೈತೆ.
ಸರಸ್ವತಿ ನಿರಂಜನ್ ಅವರಿಗೆ ಅಭಿನಂದನೆ.